ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾ ವಿಜೇತ ಮ್ಯಾಗಝಿನ್ ಶಾರ್ಟ್ ನೋಟ್ಸ್ ನ ಡಿಸ್ಕಸ್ ಮಾಡೋಣ. ಸಾರಿ, ಸ್ವಲ್ಪ ಲೇಟ್ ಆಯ್ತು ಈ ಸಲ, ತುಂಬಾ ಜನ ಮೆಸೇಜ್ ಮಾಡಿದ್ರಿ. ಸೊ ಇನ್ಮೇಲೆ ಈ ತರ ಲೇಟ್ ಆಗಲ್ಲ, ಕಂಟಿನ್ಯೂಸ್ ಆಗಿ ಬೇಗ ಬೇಗ Current Affairs ನ ರಿಲೀಸ್ ಮಾಡ್ತೀವಿ. ಸೊ ಶುರು ಮಾಡೋಣ ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಪರ್ಧಾ ವಿಜೇತ Current Affairs. ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್, ಸೊ ಗೊತ್ತಿದೆ ಎಲ್ಲಾರ್ಗು. ಸೊ ರಿಪಬ್ಲಿಕನ್ ಪಾರ್ಟಿಯವರು ಕೇಳಬಹುದು. ಇನ್ನ ಉಪಾಧ್ಯಕ್ಷರಾಗಿ ಜೆ ಡಿ ವಾನ್ಸ್ ಅವರು ಆಯ್ಕೆಯಾಗಿದ್ದಾರೆ, ಎಲ್ಲ ನ್ಯೂಸ್ ಅಲ್ಲಿ ನೋಡಿರ್ತೀರ. ಇನ್ನ ಬ್ರಿಕ್ಸ್ ನ ಹದಿನಾರನೇ ಶೃಂಗಸಭೆ ಎಲ್ಲಿ ನಡೆಯುತ್ತಪ್ಪ ಅಂತ ಕೇಳಿದ್ರೆ ರಷ್ಯಾದ ಕಜಾನ್ ನಲ್ಲಿ ನಡೆಯಿತು ಇತ್ತೀಚೆಗೆ, ಸೊ ಕೇಳಬಹುದು. ಇನ್ನ ಅರವತ್ತೊಂಬತ್ತು ಸಾಧಕರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದಾರೆ. ಸೊ ಅರವತ್ತೊಂಬತ್ತು ಜನನು ನೆನ್ಪಿಟ್ಕೊಳಕ್ಕಾಗಲ್ಲ, ನಮಗ್ ಮೇಯ್ನ್ ಆಗಿ ಬೇಕಾಗಿರೋರು ಸೊ ಅರುಣ್ ಯೋಗಿರಾಜ್ ಕೇಳಿರ್ತೀರ ನ್ಯೂಸ್ ಅಲ್ಲಿ, ನಮ್ಮ ರಾಮನ ವಿಗ್ರಹ ಅದಕ್ಕೆ ಸಂಬಂಧಪಟ್ಟಂತವ್ರು. ಇನ್ನ ಕನ್ನಯ್ಯ ನಾಯ್ಡು ತುಂಗಭದ್ರಾ ಡ್ಯಾಮ್ಗೆ ಸೊ ಗೇಟ್ ಹಾಕಿದ್ರಲ್ಲ ಅವರು. ಇನ್ನ ಮಲ್ಲಮ್ಮ ಸೂಲಗಿತ್ತಿಯವರು, ಇನ್ನ ವೀರಪ್ಪ ಮೊಯ್ಲಿ ಅವರು ಪ್ರಮುಖರು, ಇವ್ರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಇನ್ನ ಶಾಂಘೈ ಸಹಕಾರ ಒಕ್ಕೂಟದ ಸರ್ಕಾರದ ಮುಖ್ಯಸ್ಥರ ಮಂಡಳಿಯ ಸಭೆ ಇಸ್ಲಾಮಾಬಾದ್ ಅಲ್ಲಿ ನಡೀತು ಇತ್ತೀಚೆಗೆ. ಸೊ ವಿಶೇಷ ಏನಪ್ಪಾ ಅಂತಂದ್ರೆ ತುಂಬಾ ವರ್ಷಗಳ ನಂತರ ಸೊ ನಮ್ಮ ಜೈಶಂಕರ್, ವಿದೇಶಾಂಗ ಸಚಿವರಾದಂತಹ ಜೈಶಂಕರ್ ಭಾಗಿಯಾಗಿದ್ರು. ಆಮೇಲೆ ಲಡಾಖ್ನ ಲೇಹ್ನಲ್ಲಿ ಇಸ್ರೋದವರು ಒಂದು ಅನಲಾಗ್ ಸ್ಪೇಸ್ ಮಿಷನ್ ಅಂತ ಸ್ಟಾರ್ಟ್ ಮಾಡ್ತಿದ್ದಾರೆ. Very very important, analog space mission. ಏನಪ್ಪಾ ಇದ್ರ ಉದ್ದೇಶ ಅಂತಂದ್ರೆ, ಸೊ ಬೇರೆ ಗ್ರಹಗಳಿಗೆ ಹೋದಾಗ ಅನ್ಯ ಗ್ರಹಗಳಲ್ಲಿ ಮಾನವರಿಗೆ ಎದುರಾಗುವಂತಹ ಸಮಸ್ಯೆಗಳು ಮತ್ತೆ ಅದರ ಅನುಭವ ಅಲ್ಲಿ ಅನಲಾಗ್ ಸ್ಪೇಸ್ ಸ್ಟೇಷನ್ ಅಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಬೇರೆ ಗ್ರಹಕ್ಕೆ ಹೋದಂತಾಗ ಏನೇನ್ ಫೀಲ್ ಆಗುತ್ತೆ ಅದಕ್ಕೆ ಸಂಬಂಧಪಟ್ಟಂಗೆ ಸೊ ಇಲ್ಲಿ ಅನಲಾಗ್ ಸ್ಪೇಸ್ ಮಿಷನ್ ಅಲ್ಲಿ ಗೊತ್ತಾಗತ್ತಂತೆ. ಸೊ ನೆನ್ಪಿಟ್ಕೊಳ್ಳಿ. ಇನ್ನ ನಾಸಾದಿಂದ ಜಗತ್ತಿನ ಮೊದಲ ಭಾರತ್ ಅಂದ್ರೆ ಮರದ ಉಪಗ್ರಹ ಲಿಗ್ನೋಸ್ಯಾಟ್ ಉಡಾವಣೆ ಮಾಡಿದಾರಂತೆ. ಸೊ ಜಗತ್ತಿನ ಮೊದಲ ಮರದ ಉಪಗ್ರಹ LignoSat, very very important, keywords ನ ನೆನ್ಪಿಟ್ಕೊಳ್ಳಿ. ಇನ್ನ ದೇಶದ ಮೊದಲ ಖಾಸಗಿ ಸೇನಾ ವಿಮಾನ ತಯಾರಿಕಾ ಘಟಕ ಗುಜರಾತ್ನ ವಡೋದರಾದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಸೊ ಖಾಸಗಿಯವರು ಮಾಡಿರೋಂಥದ್ದು. ಸೊ ಇಲ್ಲಿವರೆಗೂ ಗೌರ್ಮೆಂಟ್ ಇತ್ತು, ಈಗ ಖಾಸಗಿ ಸೇನಾ ವಿಮಾನ ತಯಾರಿಕಾ ಘಟಕ ಗುಜರಾತ್ ಅಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಎಕ್ಸಸೈಸ್ಗಳು ಸಾಕಷ್ಟು ಸಲ ಬರ್ತಾ ಇರತ್ತೆ, ಪ್ರತಿ ಮಂತು ಬರ್ತಾ ಇರತ್ತೆ. ಸೊ ಒಂದ್ಸಲಿ ಓದ್ಕೊಂಬಿಡಿ, ಸಾಮಾನ್ಯ ಎಲ್ಲಿ ನಡೆಯುತ್ತು ಅಂತ ಕೇಳಲ್ಲ, ಮ್ಯಾಚ್ the following ಅಲ್ಲಿ ಕೇಳ್ತಿರ್ತಾರೆ. ಭಾರತ ಅಮೆರಿಕ ಜಂಟಿ ವಿಶೇಷ ಪಡೆಗಳ ಸಮರಾಭ್ಯಾಸ, ಅದು ವಜ್ರ ಪ್ರಹಾರ, ಸಾಮಾನ್ಯವಾಗಿ ಮ್ಯಾಚ್ the following ಅಲ್ಲಿ ಕೇಳ್ತಿರ್ತಾರೆ. ಸೊ ಇದು ಅಮೆರಿಕದ ಇಡಾಹೋ ಆರ್ಚೆಡ್ ಅಲ್ಲಿ ನಡೀತು. ಸೊ ಹೆಸರುಗಳು ಎಲ್ಲಿ ನಡೀತಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ಇದು ಭಾರತ ಅಮೆರಿಕ ನಡುವೆ ವಜ್ರ ಪ್ರಹಾರ ಅನ್ನೋದು ಇಂಪಾರ್ಟೆಂಟ್. ಸೊ ಅದೇ ತರ ಭಾರತ ಇಂಡೋನೇಷ್ಯಾ ಸಮರಾಭ್ಯಾಸ ಗರುಡ ಶಕ್ತಿ, ಸೊ ಸಿಜಾಮ್ಟಂಗ್, ಜಕಾರ್ತದ ಸಿಜಾಮ್ಟಂಗ್ ಅಲ್ಲಿ ನಡೀತು. ಇನ್ನು ಭಾರತ ಸಿಂಗಪುರ್ ಸಮರಾಭ್ಯಾಸ ಸಿಂಬೆಕ್ಸ್, ಇದು ವಿಶಾಖಪಟ್ಟಣಂ ನಡೀತು. ಇನ್ನು ಭಾರತ ಓಮನ್ ಸಮರಾಭ್ಯಾಸ ನಸೀಮ್ ಅಲ್ ಬಹರ್ ಗೋವಾದಲ್ಲಿ ನಡೀತು. ವೆರಿ ಇಂಪಾರ್ಟೆಂಟ್, ಇದು ನೆನ್ಪಿಟ್ಕೊಳ್ಳಿ. ಸಮರಾಭ್ಯಾಸಗಳು ಸಿಂಬೆಕ್ಸ್ ಯಾವ ದೇಶಗಳ ನಡುವೆ, ಗರುಡ ಶಕ್ತಿ ಎಲ್ಲಿ, ವಜ್ರ ಪ್ರಹಾರ್ ಯಾವ ದೇಶದ ನಡುವೆ. ಸೊ ವೆರಿ ಇಂಪಾರ್ಟೆಂಟ್, ನೆನಪಲ್ಲಿ ಇಟ್ಕೋಬೇಕಾಗ್ತದೆ.
ಇನ್ನ ಇಪ್ಪತ್ತ್ ಮೂರನೇ ಕಾನೂನು ಆಯೋಗ ಸ್ಥಾಪನೆಗೆ ರಾಷ್ಟ್ರಗಳಿಂದ ರಾಷ್ಟ್ರಪತಿಗಳಿಂದ ಒಪ್ಪಿಗೆ ಸಿಕ್ಕಿದೆ. ಕಾನೂನು ಆಯೋಗ ಇಪ್ಪತ್ತ್ ಮೂರನೇ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ವೆರಿ ಇಂಪಾರ್ಟೆಂಟ್. ಇನ್ನು ರಾಜ್ಯ ಕಾನೂನು ಆಯೋಗದ ಅಧ್ಯಕ್ಷರಾಗಿ ನಮ್ಮ ಅಶೋಕ ಹಿಂಚಿಗೇರಿ ಅವರು ನೇಮಕ ಆಗಿದ್ದಾರೆ, ವೆರಿ ವೆರಿ ಇಂಪಾರ್ಟೆಂಟ್. ಇನ್ನು ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ Vijaya Rahatkar, very very important ಕೇಳ್ತಾರೆ, ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಇನ್ನು ಸುಪ್ರೀಂ ಕೋರ್ಟ್ ಐವತ್ತೊಂದನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಸಂಜೀವ್ ಖನ್ನಾ, ಸೊ ಇವರು ಆಯ್ಕೆಯಾಗಿದ್ದಾರೆ, ವೆರಿ ವೆರಿ ಇಂಪಾರ್ಟೆಂಟ್, ಗೊತ್ತಿದೆ ನಿಮ್ಗದು. ಇನ್ನು ಜಗತ್ತಿನ ಪ್ರಥಮ ಬಾರಿಗೆ ಭಾರತದಲ್ಲಿ ನದಿ ಡಾಲ್ಫಿನ್ಗಳ ಗಣತಿ, ಸೊ ನದಿಯಲ್ಲಿರ್ತಕ್ಕಂಥ ಡಾಲ್ಫಿನ್ಗಳನ್ನ ಎಣಿಸುವಂತ ಕಾರ್ಯಕ್ರಮ ಸೊ ಭಾರತದಲ್ಲಿ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡ್ತಿದ್ದಾರೆ. ಎಲ್ಲಿ? ದೇಶದ ಮೊದಲ ರಾಷ್ಟ್ರೀಯ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಪಾಟ್ನಾದಲ್ಲಿ ಸ್ಟಾರ್ಟ್ ಮಾಡಿದಾರಂತೆ, ವೆರಿ ಇಂಪಾರ್ಟೆಂಟ್, ಕೇಳಬಹುದು. ಇನ್ನ ವರ್ಲ್ಡ್ ವೈಲ್ಡ್ ಲೈಫ್ ಫಂಡ್ ಸಂಸ್ಥೆ ಲಿವಿಂಗ್ ಪ್ಲಾನೆಟ್ ರಿಪೋರ್ಟ್ ವರದಿನ ಬಿಡುಗಡೆ ಮಾಡಿದೆ. ಸೊ ವೆರಿ ಇಂಪಾರ್ಟೆಂಟ್. ಈ ವರದಿ ಯಾವ್ದಪ್ಪ ಅಂದ್ರೆ ಲಿವಿಂಗ್ ಪ್ಲಾನೆಟ್ ರಿಪೋರ್ಟ್. ಸೊ ಇದನ್ನ ರಿಲೀಸ್ ಮಾಡಿರೋದು ಯಾರಪ್ಪ ಅಂದ್ರೆ ವರ್ಲ್ಡ್ ವೈಡ್ ಫಂಡ್ ಅನ್ನೋರು ಪ್ರತಿ ಸಾರಿ ರಿಲೀಸ್ ಮಾಡ್ತಿರ್ತಾರೆ. ಸೊ ಏನಪ್ಪಾ ಅದ್ರ ವಿಶೇಷತೆ ಈ ಸಲ ರಿಲೀಸ್ ಮಾಡಿರೋದ್ರಲ್ಲಿ, ಕಳೆದ ಐವತ್ತು ವರ್ಷಗಳಲ್ಲಿ ಸೆವೆಂಟಿ ತ್ರೀ ಪರ್ಸೆಂಟ್ ವನ್ಯಜೀವಿಗಳ ಪ್ರಮಾಣ ಕುಸಿದಿದೆಯಂತೆ. ವೆರಿ ಇಂಪಾರ್ಟೆಂಟ್ ನೋಡಿ, ಇದನ್ನ ಕೇಳ್ತಾನೆ. ಸೊ ಕ್ವಶನ್ ಹೆಂಗಿರುತ್ತೆ ಅಂದ್ರೆ, ಈ ರಿಪೋರ್ಟ್ ಪ್ರಕಾರ, ಲಿವಿಂಗ್ ಪ್ಲಾನೆಟ್ ರಿಪೋರ್ಟ್ ಪ್ರಕಾರ ಕಳೆದ ಐವತ್ತು ವರ್ಷಗಳಲ್ಲಿ ಎಷ್ಟು ಕಡಿಮೆ ಆಗಿದೆ ಅಂದ್ರೆ ಸೆವೆಂಟಿ ತ್ರೀ ಪರ್ಸೆಂಟ್ ವನ್ಯಜೀವಿಗಳ ಪ್ರಮಾಣ ಕುಸಿದಿದೆಯಂತೆ, ಕೇಳಬಹುದು. ಇನ್ನು ಹಾಲ್ ಆಫ್ ಫೇಮ್ಗೆ ಸೇರ್ಪಡೆಗೊಂಡ ಭಾರತದ ಮಹಿಳಾ cricketer Neetu David, one liner ತಿಳ್ಕೊಳ್ಳಿ, ಇದೇನೆಲ್ಲ ಕತೆ ತರ ಓದ್ಕೊಂಡು ಓದಕ್ ಹೋಗ್ಬೇಡಿ. ಸೊ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಓದ್ಕೊಳ್ಳಿ. ಆಮೇಲೆ ಇಂಟರ್ನೆಟ್ ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅದು ಇದು ವೆಬ್ಸೈಟ್ ಇಂದೆಲ್ಲ ನೋಡ್ತಾರೆ. ಸೊ ಇನ್ನ ನೆಕ್ಸ್ಟ್ ಹೊಸ ವರ್ಷದಿಂದ ಎಲ್ಲ ವೆಬ್ಸೈಟ್ಸ್ ಜೊತೆಗೆ ಮ್ಯಾಗಝಿನ್ ಜೊತೆಗೆ ಇನ್ನೂ ಬೇರೆ ಬೇರೆ ಅಡಿಷನ್ಸ್ ಎಲ್ಲ ಮಾಡೋಣ ಅಂತ ಇದೀವಿ. ಸ್ವಲ್ಪ ಟೈಮ್ ಆಗುತ್ತೆ. ಹೊಸ ವರ್ಷ ಇನ್ನೇನು ಡಿಸೆಂಬರ್ ಬಂತು, ಜನವರಿ ಹೊಸ ವರ್ಷದಿಂದ ಹೊಸ Current Affairs ಡಿಫ್ರೆಂಟ್ ಆಗಿ ಸ್ಟಾರ್ಟ್ ಮಾಡ್ತಿದ್ವಿ. ಅದ್ರ ಬಗ್ಗೆ ಅಪ್ಡೇಟ್ಸ್ ಕೂಡ ನಿಮಗೆ ಸಿಗುತ್ತೆ. ಇರ್ಲಿ, ಚಂದ್ರಯಾನ ತ್ರೀಗೆ ವಿಶ್ವ ಬಾಹ್ಯಾಕಾಶ ಪ್ರಶಸ್ತಿ ಸಿಕ್ಕಿದೆ. ಇನ್ನು ಆರ್ ಬಿ ಐನ ಗವರ್ನರ್ ಶಕ್ತಿಕಾಂತ್ ದಾಸ್ ಅವರಿಗೆ ಅತ್ಯುತ್ತಮ ಕೇಂದ್ರ ಬ್ಯಾಂಕರ್ ಪ್ರಶಸ್ತಿ ಸಿಕ್ಕಿದಂತೆ. ಇನ್ನು ಗಂಜೀಫಾ ಕಲೆಯ ರಘುಪತಿ ಭಟ್ರಿಗೆ ಕಾಳಿದಾಸ್ ಸಮ್ಮಾನ್ ಪ್ರಶಸ್ತಿ, ವೆರಿ ವೆರಿ ಇಂಪಾರ್ಟೆಂಟ್, ಮಧ್ಯಪ್ರದೇಶದವ್ರು ಕೊಡುವಂಥದ್ದು, ವೆರಿ ಇಂಪಾರ್ಟೆಂಟ್, ಕೇಳೋ ಸಾಧ್ಯತೆ ಇದೆ. ಗಂಜೀಫಾ ಕಲಾ ಬಹಳ ಬ್ಯೂಟಿಫುಲ್ ಆಗಿದೆ. ಸೊ ನಮ್ಮ ರಘುಪತಿ ಭಟ್ ಕರ್ನಾಟಕದವರು, ಇವರಿಗೆ ಸಿಕ್ಕಿದೆ. ಇನ್ನು ರವಿಶಂಕರ್ ಗುರೂಜಿ ಅವರಿಗೆ ರಿಪಬ್ಲಿಕನ್ ಆಫ್ ಫಿಜಿ ಗೌರವ ಪ್ರಶಸ್ತಿ ಸಿಕ್ಕಿದೆಯಂತೆ, ಕೇಳಬಹುದು. ಇನ್ನು ಎಪ್ಪತ್ತು ವರ್ಷ ದಾಟಿದ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಭಾರತದಡಿ ಉಚಿತ ಚಿಕಿತ್ಸೆ ಯೋಜನೆಗೆ ಚಾಲನೆ ಕೊಟ್ಟಿದ್ದಾರೆ. ಎಪ್ಪತ್ತು ವರ್ಷ ಆದ್ಮೇಲೆ ಕೊಡೋ ಅಂತ ಅವಶ್ಯಕತೆ ಬೇಕಿತ್ತು ನಮ್ಮ ವಯಸ್ಸಾದಂತವ್ರಿಗೆ. ಸೊ ಎಪ್ಪತ್ತು ವರ್ಷ ಬದುಕಿರೋದೇ ಡೌಟು, ಎಲ್ಲ ಬೇಗ ಡಮಾರ್ ಅಂದ್ಬಿಡ್ತಾರೆ. ಸೊ ಇರೋ ಅಷ್ಟು ದಿನ ಲೈಫ್ ಅನ್ನ ಎಂಜಾಯ್ ಮಾಡಿ ಇರ್ಲಿ, ಇದೊಂದು ಒಳ್ಳೆ ಯೋಜನೆ. ಇನ್ನ ಕಡಲಿಗೆ ಪ್ಲಾಸ್ಟಿಕ್ ಸೇರಿದಂತೆ, ಸಾರಿ ಸೇರಿದಂತಲ್ಲ ಸೇರದಂತೆ, ಪ್ರೊನೌನ್ಸಿಯೇಷನ್ ಟೈಪ್ ಮಾಡಿರ್ತೀವಿ ಓದ್ಬೇಕಾದ್ರೆ ನೋಡಿ, ಈಗ ಪ್ಲಾಸ್ಟಿಕ್ ಸೇರದಂತೆ ಸಿಕ್ಕಾಪಟ್ಟೆ ಬೀಚ್ ಅಲ್ಲಿ ಇಲ್ಲಿ ಹೋದಾಗ ವಾಟರ್ ಬಾಟ್ಲ್ ಕುಡಿಯೋದ ಅದು ಹಿಂಗೆ ಹಿಂಗೆ ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಸೇರಿಸ್ತಾ ಇರ್ತೀವಿ. ಅದರಿಂದ ಜಲಚರ ಜೀವಿಗಳಿಗೆಲ್ಲ ಬಹಳ ಪ್ರಾಬ್ಲಮ್ ಆಗ್ತಿದೆ. ಸೊ ಅದನ್ನ ಸ್ಟಾಪ್ ಮಾಡೋದಕ್ಕೆ ಕಡಲಿಗೆ ಪ್ಲಾಸ್ಟಿಕ್ ಸೇರದಂತೆ ಕೇಶೋರ್ ಯೋಜನೆ ನಮ್ಮ ಕರ್ನಾಟಕ ಸರ್ಕಾರದವರೇ ಮಾಡಿರುವಂತದ್ದು. ಕೇಶೋರ್ ಯೋಜನೆ ಪ್ಲಾಸ್ಟಿಕ್ ಮುಕ್ತಿ ಕೊಡೋದಕ್ಕೆ, ಕಡಲಿಗೆ ಹೋಗ್ ನೀರೊಳಗೆ ಹೋಗ್ದಂಗೆ, ಆಯ್ತಾ? ಸೊ ಕೇಳಬಹುದು ಕೇಶೋರ್ ಯೋಜನೆ.
ನಾ ಬಂಗಾಳ ಕೊಲ್ಲಿಯಲ್ಲಿ ಇತ್ತೀಚೆಗೆ ದಾನ ಚಂಡಮಾರುತ ಕಂಡು ಬಂದಿತ್ತು, ಸೊ ಕೇಳಬಹುದು. ಆಮೇಲೆ ಹಿಮಾಲಯದಲ್ಲಿ ಒಂದು ಪತ್ತೆಯಾದ ಒಂದು ಅಪರೂಪದ ಹಾವಿಗೆ ಸೊ ಈ ನಟ ಲಿಯಾನಾರ್ಡೋ ಡಿಕಾಪ್ರಿಯೋ, ಸೊ ಫೇಮಸ್ ನಟ, ಪರಿಸರ ಪ್ರೇಮಿ ಕೂಡ, ಸೊ ಇವರ ಹೆಸರಿಟ್ಟಿದಾರಂತೆ ಡಿಕಾಪ್ರಿಯೋ ಹಾವು ಅಂತ ಅಂದ್ಬಿಟ್ಟು, ಆಯ್ತಾ, ಕೇಳಬಹುದು. ಇನ್ನು ಐರನ್ ಮ್ಯಾನ್ ರೇಸ್ ನಲ್ಲಿ ವಿಜೇತರಾದ ಸಂಸದ ತೇಜಸ್ವಿ ಸೂರ್ಯ ಗೋವಾದಲ್ಲಿ, ಸೊ ರನ್ನಿಂಗ್ ರೇಸು, ಈಜು ಅದೆಲ್ಲ ಅದರಲ್ಲಿ ವಿಜೇತರಾದಂತಹ ನಮ್ಮ ಐರನ್ ಮ್ಯಾನ್ ರೇಸ್ ಅಲ್ಲಿ ವಿಜೇತರಾದ ಸಂಸದರು ತೇಜಸ್ವಿ ಸೂರ್ಯ ಅವರು. ಇನ್ನು ಭಾರತೀಯ ವಿಜ್ಞಾನಿಗಳಿಂದ ಹೊಸ ಗೃಹ, ಸೊ ಗೃಹ ಅಲ್ಲ ಗ್ರಹ, ನೋಡಿ ಹೆಂಗೆ ಇದಾಗ್ಬಿಟ್ಟಿದೆ, ಹೊಸ ಗ್ರಹ ಇರ್ಲಿ, ಹೊಸ ಗ್ರಹ ಅನ್ವೇಷಣೆ ಹೆಸರು ಸದ್ಯಕ್ಕೆ ನೋಡಿ T O I six six five one B ಈಗ ಸದ್ಯಕ್ಕೆ ಇಟ್ಕೊಂಡಿರಿ, ಅದ್ರ ಬಗ್ಗೆ ಮುಂದೆ ಹೆಸರು ಅದು ಇದು ಕತೆ ಪ್ರತಿಯೊಂದು ಗೊತ್ತಾಗತ್ತೆ, ಆಯ್ತಾ. ರೀಸೆಂಟ್ ಆಗಿ ಅನ್ವೇಷಣೆ ಮಾಡಿದರಂತೆ. ಇನ್ನು ಪ್ರಧಾನ ಇನ್ನ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಗೃಹ ಆರೋಗ್ಯ, ಇದಕ್ಕೆ ಚಾಲನೆ ನೀಡಿದ್ದಾರೆ. ಅಂದ್ರೆ ನಿಮ್ಮ ಮನೆಗೆ ಬಂದ್ಬಿಟ್ಟು ಟ್ರೀಟ್ಮೆಂಟ್ ಕೊಡುವಂಥದ್ದು, ಬಿ ಪಿ, ಶುಗರು, ಜ್ವರ, ಹೊಟ್ಟೆ ನೋವು, ಸಣ್ಣ ಪುಟ್ಟ ಕೆಲವು ಸಮಸ್ಯೆಗಳು, ಕಿಡ್ನಿ ಸಮಸ್ಯೆಗಳು ಇಂಥವಕ್ಕೆಲ್ಲ ಮನೆಗೆ ಬಂದು ಟ್ರೀಟ್ಮೆಂಟ್ ಕೊಡುವಂತ ಒಂದು ಕಾರ್ಯಕ್ರಮ. Very good scheme. ಮೊದಲ ಏಷ್ಯನ್ ಬೌದ್ಧ ಶೃಂಗಸಭೆ ಸೊ ನವದೆಹಲಿಯಲ್ಲಿ ನಡೀತು. ವೆರಿ ವೆರಿ ಇಂಪಾರ್ಟೆಂಟ್, ನವದೆಹಲಿಯಲ್ಲಿ ನಡೀತು. ಸೊ ಒಂದೊಂದ್ಸರಿ ಸ್ಪೆಲ್ಲಿಂಗ್ ವೇರಿಯೇಷನ್ ಆಗ್ಬಿಡುತ್ತೆ. ನಮ್ಮ ಯತೀಶ್ ಅವರು ಜೋಶಲ್ಲಿ ಟೈಪ್ ಮಾಡ್ಬಿಟ್ಟಿದ್ದಾರೆ, ಇರ್ಲಿ ಏನಾಗಲ್ಲ ಪಾಪ, ನೈಂಟಿ ನೈನ್ ಪರ್ಸೆಂಟ್ ಪರ್ಫೆಕ್ಟ್ ಆಗಿ ಟೈಪ್ ಮಾಡಿದ್ದಾರೆ. ಆ ಎಲ್ಲಿ ನಡೀತು? ನವದೆಹಲಿಯಲ್ಲಿ. ಫಸ್ಟ್ ಏಷ್ಯನ್ ಬೌದ್ಧ ಶೃಂಗಸಭೆ ನವದೆಹಲಿಯಲ್ಲಿ ಇತ್ತೀಚೆಗೆ ನಡೆದಿದೆ. ಆ ಭಾರತದಲ್ಲಿ ಹನ್ನೆರಡು ಪಾಯಿಂಟ್ ಒಂಬತ್ತು ಕೋಟಿ ಕಡುಬಡವರು ಅಂತ ಅಂದ್ಬಿಟ್ಟು ಇತ್ತೀಚೆಗೆ ಒಂದು ವಿಶ್ವ ಬ್ಯಾಂಕ್ ಅವರು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಇಷ್ಟಿದಾರಂತೆ, ಟ್ವೆಲ್ ಪಾಯಿಂಟ್ ನೈನ್ ಕೋಟಿ, ಇಷ್ಟು ತುಂಬಾ ಬಡವರು, ಊಟ ತಿಂಡಿ ಸಿಗದೆ ಇರೋಷ್ಟು ಅಷ್ಟು ಬಡವರು, ಕಡು ಬಡವರು ಇಷ್ಟಿದ್ದಾರೆ ಅಂತ ವಿಶ್ವ ಬ್ಯಾಂಕ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಅಂಡ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕ್ವಾಡ್, ಸೊ ಕ್ವಾಡ್ ದೇಶಗಳು ಯಾವ್ಯಾವು ಅಂತ ನೋಡಿರ್ಬೇಕು, ಸಾಕಷ್ಟು ಸಲ ಹೇಳಿದೀನಿ, ನೋಡ್ಕೊಡಿ. ಅದರ ಶೃಂಗಸಭೆ ಭಾರತದಲ್ಲಿ ನಡೆಯಲಿದೆಯಂತೆ, ಕೇಳಬಹುದು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬ್ಯಾಲನ್ ಡಿ ಓರ್ ಪ್ರಶಸ್ತಿ ಗೆದ್ದ ಸ್ಪೇನ್ನ ಯಾರು? ರೋಡ್ರಿ ಮತ್ತೆ ಐತಾನಾ ಬೋನ್ಮತಿ, ಸ್ಪೇನ್ ಅವರಿಬ್ರು ಕೂಡ. ಸೊ ಯಾರು? ರೋಡ್ರಿ ಮತ್ತೆ ಐತಾನಾ ಬೋನ್ಮತಿ. ಸೊ ಒಂದು ಫುಟ್ಬಾಲ್ ಇದರಲ್ಲಿ ಕೊಡುವಂತ ಬೆಸ್ಟ್ ಪ್ರಶಸ್ತಿ ಯಾವುದು? ಬ್ಯಾಲನ್ ಡಿ ಓರ್ ಪ್ರಶಸ್ತಿ. ಇದು ಇವ್ರಿಗೆ ಸಿಕ್ಕಿದೆ, ರೋಡ್ರಿ ಮತ್ತೆ ಐತಾನಾ ಬೋನ್ಮತಿ ಅವರಿಗೆ. ಅಂಡ್ ಭಾರತದ ನೆರವಿನಿಂದ U P I, U P I ಗೊತ್ತಿದೆಯಲ್ಲ ಎಲ್ಲ, ಫೋನ್ ಪೇ, ಗೂಗಲ್ ಪೇ ಅವೆಲ್ಲ ಯೂಸ್ ಮಾಡೋರು ಎಲ್ಲರಿಗೂ ಗೊತ್ತಿರುತ್ತೆ. ಅದ್ರ ಜಾರಿಗೆ ನಮ್ಮ ಮಾಲ್ಡೀವ್ಸ್ ನಮ್ಮ ಭಾರತದ ನೆರವಿನಿಂದ ಯು ಪಿ ಐ ಜಾರಿ ಮಾಡೋದಕ್ಕೆ ನಿರ್ಧಾರ ಮಾಡಿದೆ ಅಂತ. ಸೊ ಎರಡ್ ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ಗೆ ಆಸಕ್ತಿ ಪತ್ರ ಸಲ್ಲಿಸಿದ ಭಾರತ, ನಾವು ಕೂಡ ಮಾಡ್ತೀವಿ ಒಲಿಂಪಿಕ್ಸ್ ಅಂತ ಅಂದ್ಬಿಟ್ಟು ಭಾರತ ಎರಡ್ ಸಾವಿರದ ಮೂವತ್ತಾರಕ್ಕೆ, ಸೊ ನಮಗೂ ಒಂದು ಅವಕಾಶ ಕೊಡಿ ಅಂತ ಅಂದ್ಬಿಟ್ಟು ಆಸಕ್ತಿ ಪತ್ರ ಸಲ್ಲಿಸಿದೆ ಅಂತ. ಅಂಡ್ ಬ್ಯಾಂಕ್ ಆಫ್ ಬರೋಡಾಗೆ ರಾಯಭಾರಿಯಾಗಿ ಇತ್ತೀಚೆಗೆ ನಮ್ಮ ಕ್ರಿಕೆಟರ್ ಸಚಿನ್ ತೆಂಡೂಲ್ಕರ್ ಅವರು ನೇಮಕ ಆಗಿದ್ದಾರಂತೆ. ಸೊ ಇಷ್ಟು ಕೂಡ Spardha Vijetha ನವೆಂಬರ್ ತಿಂಗಳಲ್ಲಿ ಬಂದಿರೋಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ ಸ್ವಲ್ಪ ಕಡಿಮೆ ಇದೆ, ಜಾಸ್ತಿ Current Affairs ಇರಲಿಲ್ಲ. ಸೊ ಅಷ್ಟು ಕೂಡ ಕವರ್ ಮಾಡಿದ್ದೀವಿ. ಆಮೇಲೆ ವಿಶೇಷ ನೋಡಿ, ಇಲ್ಲಿ ಫ್ರೀ ಸ್ಟಡಿ ಸೆಂಟರ್ ನಮ್ಮ ಲೈಬ್ರರಿಯಲ್ಲಿ, ಎಲ್ಲಿ? ಬಸವೇಶ್ವರ ನಗರದಲ್ಲಿ. ಸೊ ಉಚಿತವಾಗಿ ಏನ್ classes, history, geography, economy, polity ಇದೆಲ್ಲ ಫ್ರೀ ಕ್ಲಾಸಸ್ ಇಲ್ಲಿ ಬಂದು ಓದೋ ಅಂತವ್ರಿಗೆ. ಆಮೇಲೆ ಸರ್ ಗೈಡೆನ್ಸ್ ಇರುತ್ತೆ, ಪಿ ಡಿ ಎಫ್ ನೋಟ್ಸ್ ಸಿಗುತ್ತೆ, ಟೆಸ್ಟ್ ಸೀರೀಸ್ ಇರುತ್ತೆ, Current Affairs ಈಗೇನ್ ಕೇಳ್ತಾ ಇದ್ದಿಲ್ಲ ಇದ್ರ ಪಿ ಡಿ ಎಫ್, ಇದ್ರ ಡಿಸ್ಕಷನ್ ಎಲ್ಲ ಇಲ್ಲೇ ಇರುತ್ತೆ. ಆಮೇಲೆ ಫ್ರೀಯಾಗಿ ವೈಫೈ ಸಿಗುತ್ತೆ, ಬುಕ್ಸ್, ನ್ಯೂಸ್ ಪೇಪರ್ ಎಲ್ಲ ಇರುತ್ತೆ. ಸೊ ಇದ್ರ details twenty four hours open ಇರುತ್ತೆ. ಸೊ ಯಾವಾಗ ಬೇಕಾದ್ರೂ ಬಂದು, ಸೊ ಬಡ ವಿದ್ಯಾರ್ಥಿಗಳು ಅವಶ್ಯಕತೆ ಇರೋಂಥವ್ರು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಸೊಸೈಟಿಗೆ ನಾವೇನಾದ್ರೂ ಕಾಂಟ್ರಿಬ್ಯೂಷನ್ ಬೇಕಲ್ಲ, ಸೊ ನಾಳೆ ನೀವು ಸಕ್ಸಸ್ ಆಗಿ ಇನ್ನೊಬ್ರಿಗೆ ಈ ತರ ಇನ್ನೊಂದು ಹತ್ತು ಜನಕ್ಕೆ ನೀವು ಹೆಲ್ಪ್ ಮಾಡಿ. ಸೊ ನಮಗೇನು ಮಾಡ್ಬೇಡಿ, ಇಲ್ಲಿ ಯಾವುದೇ ಹಿಡನ್ ಚಾರ್ಜಸ್ ಏನೂ ಇರಲ್ಲ. ಸೊ ಬಂದು ಇಲ್ಲಿ ಕೂತ್ಕೊಂಡವ್ರಿಗೆ ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ನಿಮ್ಮ ಮನೆಗೆ ಊರಬ್ಬ ಮರಿಗಿರಿ ಹೊಡೆದ್ರೆ, ಅಂದ್ರೆ ಜನರಲ್ ಆಗಿ ಹೇಳ್ತಾ ಇರೋದಪ್ಪ, ನಾನ್ ವೆಜ್ ಗಿನ್ ವೆಜ್ ಮಾಡಿದ್ರೆ ಅಂತ ಅಂದ್ಬಿಟ್ಟು. ಸೊ ಆ ಥರ ಏನಾದ್ರು ಮಾಡಿದ್ರೆ ಹಬ್ಬಕ್ಕೆ ಕರೀರಿ, ಬರ್ತೀನಿ. ಸೊ ಒಬ್ಬಟ್ಟು ಹೋಳಿಗೆ ಮಾಡಿದ್ರು ಖಂಡಿತ ಬರ್ತೀನಿ. ಸಕ್ಸಸ್ ಆಗಿ ಬನ್ನಿ, ಆವಾಗ ಬರ್ತೀನಿ. ಸೊ ಈಗ ಬರಲ್ಲ, ಸಕ್ಸಸ್ ಆದ್ಮೇಲೆ ಖಂಡಿತ ಬರ್ತೀನಿ. ಸೊ ಯಾಕೆಂದ್ರೆ ಇಲ್ಲೆಲ್ಲ ಫ್ರೀ ಕೊಟ್ಟಿದೀವಲ್ಲ, ಉಚಿತವಾಗಿ ಯುಟಿಲೈಸ್ ಮಾಡ್ಕೊಂಡು ಇಲ್ಲೆಲ್ಲ ಲಾಭ ಪಡ್ಕೊಂಡು ಸಕ್ಸ್ ಚೆನ್ನಾಗಿ ಸಕ್ಸಸ್ ಆಗಿ. ಸೊ ಅಲ್ಲೇ ಕಂಫರ್ಟಬಲ್ ಇದೆ, ಪಿ ಜಿ ಗಿಜಿ ಎಲ್ಲಿ ಇರುತ್ತೋ ಆರಾಮಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ನಮ್ಮಲ್ಲಿ ಈ ಒಂದು ಆಪರ್ಚುನಿಟಿ ಕೊಡ್ತಾ ಇದೀವಿ, ಬೇಕಾದವರು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ, ಬಂದು ವಿಸಿಟ್ ಮಾಡಿ. ಸೊ ಇಲ್ಲಿ ನಮ್ಮ ಯತೀಶ್ ಅಂಡ್ ನಿರೂಪ್ ಇರ್ತಾರೆ. ಸೊ ಏನ್ ಬೇಕಾದ್ರೂ ಡೌಟ್ಸ್ ಸಾಲ್ವ್ ಮಾಡ್ಕೊಳ್ಳಿ. ಅಂಡ್ ನಾನು ಕೂಡ ಅವೈಲೇಬಲ್ ಇದ್ದು ನಿಮಗೆ ನಿಮ್ಮ ಡೌಟ್ಸ್ ಎಲ್ಲ ಸಾಲ್ವ್ ಮಾಡ್ತೀನಿ. ಯುಟಿಲೈಸ್ ಮಾಡ್ಕೊಳ್ಳಿ, ಸಕ್ಸಸ್ ಆಗಿ. Thank you very much. ಸಿಗೋಣ, ಬಾಯ್, ಟೇಕ್ ಕೇರ್.